ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಬಿಜೆಪಿ ಮುಖಂಡರ ಮೇಲೆ ಎಫ್ ಐ ಆರ್ ಹಾಕಿರುವುದನ್ನು ಖಂಡಿಸಿ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಪೊಲೀಸ್ ಠಾಣೆ ಮುಂಭಾಗ ಬಿಜೆಪಿ ವತಿಯಿಂದ ಪ್ರತಿಭಟನೆ ಮಾಡಲಾಗಿದೆ. ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪೊಲೀಸ್ ಠಾಣೆ ಮುಂದೆ ಮಾಜಿ ಶಾಸಕ ಸಿಎಸ್ ನಿರಂಜನ್ ಕುಮಾರ್ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಿ ಗಾಂಜಾ ಓಪನ್ ಮಾರ್ಕೆಟ್ ತರ ನಡೀತಾ ಇದೆ. ಪೊಲೀಸರು ಶಾಮೀಲಾಗಿದ್ದಾರೆ ಎಂಬ ಆರೋಪವಿದೆ. ಪೊಲೀಸರು ಮೇಲೆ ಗಾಂಜಾ ಮಾರುವವರಿಗೆ ಭಯವೇ ಇಲ್ಲ ಅಂತ ದೂರಿದ್ರು. ಇನ್ನು ಕೇರಳ ಲಾಟರಿ ಓಪನ್ ಆಗಿ ಮಾರಾಟವಾಗ್ತಾ ಇದೆ. ಲಕ್ಷಾಂತರ ರೂಪಾಯಿ ಲಾಟರಿ ಕೇರಳದಿಂದ ಬರ್ತಾ ಇದೆ. ಇದನ್ನ ತಡೆಯಲು ಆಗಿಲ್ಲ. ಪಡಿತರ ಅಕ್ಕಿ ಶೇಖರಣೆ ಮಾಡಿ ಅಕ್ರಮವಾಗಿ ಸಾಗಾಟವಾಗ್ತಾ ಇದೆ. ವಿರೋಧ ಪಕ್ಷದವರನ್ನ ಹತ್ತಿಕ್ಕುವ ಪ್ರಯತ್ನ ಪೊಲೀಸರಿಂದ ನಡೀತಾ ಇದೆ ಅಂತ ಆಪಾದಿಸಿದ್ರು. ಅಕ್ರಮವಾಗಿ ಕೇರಳಕ್ಕೆ ಟಿಪ್ಪರ್ ಓಡಾಟ. ಸಂಜೆ ಆರು ಗಂಟೆಗೆ ಟಿಪ್ಪರ್ ಲಾರಿ ನಿಲ್ಲಿಸಬೇಕು ಎಂಬ ಆದೇಶವಿದೆ. ಆದರೆ ರಾತ್ರಿ ಎಲ್ಲ ಓಡಾಟ ನಡೀತಾ ಇದೆ. ಕೇರಳದಿಂದ ಕಸ ಗುಂಡ್ಲುಪೇಟೆಗೆ ಬರ್ತಾ ಇದೆ. ಇದಕ್ಕೆ ಕಡಿವಾಣ ಬಿದ್ದಿಲ್ಲ ಅಂತ ದೂರಿದ್ರು. ಶಾಸಕರ ಮನವೊಲಿಸಲು ಪೊಲೀಸರು ಬಿಜೆಪಿ ಕಾರ್ಯಕರ್ತರ ಮೇಲೆ ಕೇಸ್ ಹಾಕಿದ್ದು, ಪೊಲೀಸರು ಯಾರ ಕೈಗೊಂಬೆಯಾಗಿ ವರ್ತಿಸ್ತಾ ಇದ್ದಾರೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದ್ರು.
ಏನ್ ಕೇಸ್ ಅಂತ ಈಗ ಏನ್ ಏನ್ ಮಾಡ್ತೀವಿ ಈಗ ನಂದೇ ಬಿಡ್ತೀನಿ.
ಸರ್, ಫರ್ದರ್ ಗಿರ್ದರ್ ಇಲ್ಲ. ಕಂಪ್ಲೇಂಟ್ದಾರರು ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ನ ಮೇಲೆ ಏನ್ action ತಗೋತೀರಿ? ಅದು ಅದನ್ನೇ ಅದನ್ನೇ ಏನೋ ಒಂದು ಹೇಳ್ಬೇಕಲ್ಲ ಅವರು. ರಿಜಿಸ್ಟರ್ ಮಾಡಿದ್ರೆ ಹಂಗೆ ನೀವು
ಆಮೇಲೆ ಕೇಸ್ ಮಾಡೋದು, ರೌಡಿ ಶೀಟ್ ಹಾಕ್ಸೋದು.
ನಿಮ್ ಕಡೆ
ಯಾವುದೇ ಒಂದು ಸ್ಟ್ರೈಕ್ ಆದ್ರೂ ನಾವು ಒಬ್ಬರೇ ಕಣ್ಣು ಕಾಣೋದು.
ಸುಳ್ಳು ಕಂಪ್ಲೇಂಟ್ ವಿತ್ಡ್ರಾ ಮಾಡಬೇಕು. ಯಾವ ನಿಮ್ಗೆ ಸುಳ್ಳು ಸುಳ್ಳು ಅಂತ ಹೇಳಿದ್ದಾರೆ, ಕೇಸ್ ರಿಜಿಸ್ಟರ್ ಆಗಬೇಕು. ಅಭಿಪ್ರಾಯ ಹೇಳಿ ಸರ್.
ಆಮೇಲೆ ಆ ಅಧಿಕಾರಿಗೆ ಯಾರು ಒತ್ತಡ ಇರಿದ್ರು ಅದು ಬೇಕು. ಈಗ ಪೊಲೀಸ್ ಅಧಿಕಾರಿ ಇದಾರೆ ಅಲ್ವಾ, ಎಸ್ ಪಿ ಡ್ಯೂಟಿ, ಆ ಅಧಿಕಾರಿಗೆ ಒತ್ತಡ ಇರದಂತ ಮಹಾನ್ ವ್ಯಕ್ತಿ ಯಾರು ಬೇಕು? ಅವ್ನು ರಾಜಕಾರಣಿ.
ಏನ್ ಮಾತಾಡ್ಬೇಕು ಅಂತ ಮಾತಾಡುವ. ಈಗ ಅಡಿಷನಲ್ ಎಸ್ ಪಿ ರಾಜಕಾರಣಿ ಏನಲ್ಲ ಅಲ್ಲ, ಅವರು ಅವ್ರು ಡ್ಯೂಟಿ ಮಾಡ್ಲಿಕ್ಕೆ ಬಂದಿದ್ದು. ಅವ್ರಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ಮೇಲೆ ಅವ್ರಿಗೆ ಒಂದು ಸೈರನ್ ಇರ್ಬೇಕು, ಒಂದು ಸಮಾಧಾನ ಇರ್ಬೇಕು ಅವ್ರಿಗೆ. ಇಲ್ಲಿ ಒಂದು ಸ್ಟ್ರೈಕ್ ನಡೀತಿದೆ ಅಂತಂದಾಗ ಒಂದು ಸಮಾಧಾನವಾಗಿ ನಮ್ಮನ್ನೆಲ್ಲ ತಗೊಂಡು ಹೋಗ್ಬೇಕು ಅವರು. ಒಂದು ಸಣ್ಣ ಪುಟ್ಟದ್ದು ಆಗ್ತದಪ್ಪ, ಕೂಗಾಟ ನಡೀತದೆ ಅಂತೇಳಿ ಕೂಗಾಟ ತಕ್ಷಣ ಕೇಸ್ ಮಾಡ್ಬಿಡೋದು ಹಂಗಾರೆ.
ಡೆಲಿವರಿ ಟೈಮ್ಗೆ ಯಾರು
ಅಡಿಷನಲ್ ಎಸ್ ಪಿ ಹಂಗಾರೆ ಏನು ಸರ್ವಾಧಿಕಾರಿ ಸರ್ವಾಧಿಕಾರಿನವರು?
ನಾವು ಸರ್, ನಾವು ಕಂಟ್ರೋಲ್ ಮಾಡ್ತೀವಿ ಅಂದ್ರೆ ನೀನ್ ಯಾವ ಸ್ಟ್ರೈಕ್ ಮಾಡ್ತೀಯಪ್ಪ ಅಂತ.
ಈಗ ಸರ್, ಸರ್, ಈಗ ನೀವು ಬಹಳ ಸಪೋರ್ಟಿವ್ ಆಗಿ ಮಾಡಿದ್ದೀರಾ. ನೆಕ್ಸ್ಟ್ ಸ್ಟ್ರೈಕ್ ಎಲ್ಲ ಹಂಗೆ ಮಾಡಿದ್ರೆ ಪೊಲೀಸ್
ಬಹಳ ಇದು.
ನಮ್ಗೆ ಸರ್ ಈಗ ನೀವು
ಏನಾಗುತ್ತೆ
ಸಾಕು, ಇನ್ನು ಇನ್ನು ಕನ್ಕ್ಲೂಡ್ ಮಾಡೋಣ. ಈಗ ಎಸ್ ಪಿ ಡ್ಯೂಟಿ ಮೇಲೆ ನೀವು ಏನು ಆಕ್ಷನ್ ತಗೋತೀರ ಅಂತ ನೀವು ಸ್ಪಷ್ಟವಾಗಿ ನಮ್ಗೆ ಹೇಳಿದ್ರೆ ಆಯ್ತು, ನಾವು ಹೋಗ್ತೀವಿ.
ಈಗ ಅದನ್ನ
ನೀವು ಅದನ್ನ ಹೇಳ್ಬೇಕಲ್ಲ, ನಮ್ಗೆ ಕ್ಲಿಯರ್ ಮಾಡ್ಬೇಕಲ್ಲ. ಅವ್ನು ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅಂತ ನಮ್ಗೆ ಸಾಕ್ಷಿ ಕೊಟ್ಟಾಯ್ತು ಅಲ್ವಾ ಸರ್?
ಮನವರಿಕೆ ಆಯ್ತು.
ಸರ್, ನಿಮ್ಗೆ ಹೆಂಗ್ ಹೈಕಮಾಂಡ್, ನಿಮ್ಗೆ I G ಗಿಜಿ ಎಸ್ ಪಿ ಇದಾರೆ, ನಮ್ಗೆ ಇವ್ರು ಹೈಕಮಾಂಡ್. ಅವ್ರು ಹೇಳ್ದಂಗೆ ನೀವು ಮಾಡಿದ್ರಿ, ಈಗ ಇವ್ರು ಹೇಳ್ದಂಗೆ ನೀವು ಮಾಡ್ಬೇಕು, ಮಾಡಿ. ಇನ್ನೇನು ಬೇರೆ ಮಾತಿಲ್ಲ. ಆಗ್ಲಿಲ್ಲ ಅಂದ್ರೆ ನಮ್ಗೆ ಇವ್ರು ಹೈಕಮಾಂಡ್ ಇದಾರೆ, ಇವ್ರು ಹೇಳಿದಾರೆ, ಮಾಡಿದ್ರು.
ಅದನ್ನ ಕ್ಲೋಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸುಳ್ಳು ಕಂಪ್ಲೇಂಟ್ ಕೊಟ್ಟಿರೋ ಬಗ್ಗೆ ಏನ್ ಮಾಡ್ಬೇಕು ಅದನ್ನ ಹೇಳಿ.
ನೇರವಾಗಿ ಸರ್, ಸರ್ ನಟೇಶ್ ಅವ್ರನ್ನ ಇಲ್ಲಿ ಕರೆಸಿ, ನಾವು ನೇರವಾಗಿ ಕೇಳ್ತೀವಿ, ಅವ್ರು ನೇರವಾಗಿ ಹೇಳಿ. ಇಪ್ಪತ್ತು ಅರ್ಧ ಗಂಟೆ ನಾವು ರಸ್ತೆ ತಡೆ ಹಿಡಿದ್ವಿ ಅಂತ ನಾವು ಕೇಳ್ತೀವಿ, ಹಂಗೆ ನಮ್ಗೆ ನಮ್ಮನ್ನೇ ಕ್ವಶನ್ ಮಾಡ್ತೀವಿ ಅಂತ ಕೇಳ್ತೀವಿ, ಕೇಳಿ.
ಅವ್ರ ಧರಣಿ ಇಲ್ಲ.
ಎರಡು ಆಗ್ಬೇಕು, ಅದನ್ನ ಹೇಳಿ ಸರ್.
ಕ್ಲಿಯರ್ ಮಾಡ್ಕೊಳ್ಳಿ.
ಮಾಡ್ಲೇಬೇಕು. ಆಮೇಲೆ ಪರಿಶೀಲನೆ ಮಾಡ್ಲಿ. ಈಗ ಕಂಪ್ಲೇಂಟ್ ನ ನೀನ್ ಕೊಡು, ಈಗ ಎಫ್ ಐ ಆರ್ ಮಾಡ್ಲಿ.
ಹೌದು, ಏನ್ ಬೇಕಾದ್ರೆ ನೀವು ಒಳಗ್ ಮಾಡ್ಕೊಳ್ಳಿ ಸರ್, ನಮಗ್ ಬೇಕಾಗಿಲ್ಲ. ಇದನ್ನ ಏನ್ ಮಾಡ್ತೀವಿ?
ನಮ್ದೇನ್ ನಾವೇನ್ ಸಣ್ಣ ಪುಟ್ಟ ಸಂಘಟನೆ ಸಣ್ಣ ಪುಟ್ಟ ಸಂಘಟನೆಗೂ ಗೌರವ ಕೊಡ್ಬೇಕು ನೀವು.
ನಾವು ಗ್ರಾಮ ಪಂಚಾಯತಿ ಲೆವೆಲ್ ಇಲ್ಲ ಪಾರ್ಟಿ ನಮ್ದು. ಸೆಂಟ್ರಲ್ ಇದೆ ನಮ್ದು.
ಅಲ್ವಾ ಸರ್?
ಹದಿನೆಂಟು ಕೋಟಿ ನಾವು ಕೊಡ್ತೀವಿ, ಏನ್
ಎಲ್ಲರಿಗೂ ಅವ್ರದ್ದೇ ಆದಂತ ನಾವು ನ್ಯಾಷನಲ್ ಪಾರ್ಟಿಯವರಾಗಿದ್ಕೊಂಡು ಸಾವಿರಾರು ಜನ ಸೇರ್ಕೊಂಡು ನಾವು ಒಂದು ನ್ಯಾಯಯುತವಾದಂಥ ಹೋರಾಟಕ್ಕೋಸ್ಕರ ಬಂದಿದ್ವಿ ನಾವು, ಅಲ್ವಾ? ಕೆರೆಗೆ ಎರಡೂವರೆ ವರ್ಷದಿಂದ ನೀರು ಬಿಟ್ಟಿರಲಿಲ್ಲ ಅಂದ್ರೆ ಅದನ್ನೇ ಕೇಳಲಿಕ್ಕೆ ಅಂತ ಬಂದಿದ್ವಿ. ನಮ್ಮ ವಿರೋಧ ಪಕ್ಷದ ನಾಯಕರುಗಳೆಲ್ಲ ಬಂದಿದ್ರು, ನಮ್ಮ ನಾಯಕರೆಲ್ಲ ಬಂದಿದ್ರು ಅಲ್ವಾ ಸರ್? ಅಂಥದ್ರಲ್ಲಿ ಈಗ ನಾವು ಎಲ್ಲ ಸುಲಲಿತವಾಗಿ ಹಾಕುವಂಥ ಸನ್ನಿವೇಶದಲ್ಲಿ ಸುಳ್ಳು ಕಂಪ್ಲೇಂಟ್ ಕೊಟ್ಟು ಸುಳ್ಳು ಕಂಪ್ಲೇಂಟ್ ರಿಜಿಸ್ಟರ್ ಮಾಡೋಂಥ ಅವಶ್ಯಕತೆ ಇಲ್ಲ. ಸುಳ್ಳು ಕಂಪ್ಲೇಂಟ್ ತಗೊಂಡು ಅವ್ನ ಕೊಟ್ಟ ಮೇಲೆ ಅವನು ಅವನು ಅವನ ಮೇಲೆ ಆಕ್ಷನ್ ಹಾಕಲೇಬೇಕಲ್ಲ. ಅವನು ಅಕಸ್ಮಾತ್ ಕೊಟ್ಟಿರೋದ್ರಲ್ಲಿ ಅರ್ಧ ಗಂಟೆ ಅಂತ ಹೇಳ್ತಿದ್ರಲ್ಲ, ಅರ್ಧ ಗಂಟೆ ನೀವು ಸಾಬೀತು ಮಾಡ್ಬಿಡಿ, ನೀವು ಹೇಳಿದ್ದಕ್ಕೆ ಹೋಗ್ತದೆ. ಆಮೇಲೆ ನೀವು ಕಂಪ್ಲೇಂಟ್ ಅಲ್ಲಿ ಇದೆಯಲ್ಲ ಅವ್ರದ್ದು ಎಂಟು ಜನದ ಹೆಸರು, ಅವರಲ್ಲಿ ಒಂದು ಇಬ್ಬರು ಮೂರು ಜನ ಅಲ್ಲಿ ಇರ್ಲಿಲ್ವಲ್ಲ, ಸ್ಟ್ರೈಕ್ ಮಾಡಕ್ಕೆ ಬಂದಿರ್ಲಿಲ್ವಲ್ಲ, ಆಮೇಲೆ ಅವಾಯ್ಡ್ ಮಾಡ್ತಿದ್ದವ್ರನ್ನು ನೀವು ಕಂಪ್ಲೇಂಟ್ ಅಲ್ಲಿ ಸೇರಿಸಿದ್ರು.
ಯಾವ ಉದ್ದೇಶಕ್ಕೆ
ರಿಪೋರ್ಟ್ ಮಾಡ್ಲಿಕ್ಕೆ ನಿಮ್ಗೆ ಕಾನೂನು ಅವಕಾಶ ಇದೆ, ದಯವಿಟ್ಟು ಅದನ್ನ ಮಾಡ್ಬೇಕು. ಈಗ ನೀವು
ಊರನ್ನ ಬಿಟ್ರೆ
ಸರ್, ಅವ್ರನ್ನ ಅಂತಲ್ಲ ಸರ್, ಸರ್ ಹಾಗಾದ್ರೆ ಕೇಸ್ ಸುಳ್ಳು
ಬೇರೆ ಏನು ಮಾಡಕ್ಕಾಗಲ್ಲ.
ಅವ್ರು ಬಿಡಿ ಅಂತಲ್ಲ, ಎಲ್ಲರಿಗೂ ಬಿಡ್ಬೇಕು.
ಆ ಥರ ಆ ಥರ ಹಿಂದೆ ಎರಡೆರಡು ಗಂಟೆ ಎರಡು ಗಂಟೆ ತಡೆ ಹಿಡಿದವ್ರಿಗೆ ನೀವು ಕೇಸ್ ಮಾಡಿಲ್ಲ.
ಈಗ ಮಾಡ್ಬೇಕಂದ್ರೆ ಉದ್ದೇಶ ಏನು?
ಏನಾದ್ರು ಶಾಂತಿ ಸುವ್ಯವಸ್ಥೆ ಏನಾದ್ರು ಧಕ್ಕೆ ಆಗಿದ್ರೆ ಸರಿ, ಆ ಥರ ಘಟನೆಗಳು ಇಲ್ಲ ಸರ್, ಈಗ ಘಟನೆಗಳು ನೋಡ್ತೀವಿ.
ಬರೀ ಹತ್ತು ನಿಮಿಷ ನಾವು ರಸ್ತೆ ತಡೆ ಮಾಡಿಲ್ಲ. ರಸ್ತೆ ತಡೆ ಮಾಡಕ್ಕೆ ಅವಕಾಶ ಉಂಟು, ಐದು ನಿಮಿಷ ಮಾಡಕ್ಕೆ
ಅವೆಲ್ಲ ಸರ್ ಸರ್ ಒಂದ್ ನಿಮಿಷ, ವಿಡಿಯೋ ಫುಟೇಜ್ಗಳು ನೋಡ್ತೀವಿ ಅಂದ್ರೆ ಹಿಂದೆ ತಳವಾರವರು ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾಗ ಇಡೀ ಗುಂಡ್ಲುಪೇಟೆ ಸಿ ಸಿ ಟಿವಿ ಆಗ್ತಿತ್ತು, ಎಲ್ಲ ಕಡೆ ಸಿ ಸಿ ಟಿವಿ ಅಳವಡಿಸಿರು, ಎಲ್ಲ ಸರ್ಕಲ್ಗಳು ಎಲ್ಲವೇ. ಯಾಕ ಸಂದೀಪ್ ಅವ್ರು
ಯಾರು
ಅವ್ರು ಹಿಂದೆ ಇದ್ದವರು ಈಗ ಯಾಕೆ ಸಿ ಸಿ ಟಿವಿ ಇಲ್ಲ? ದುಡ್ಡಿಲ್ವಾ? ಸರ್ಕಾರದ ದುಡ್ಡು ಕೊಡಿದ್ರು ನಿಮ್ಗೆ? ನಾವೇ ಚಂದ ಹಾಕೊಂಡಿರೋ ಎಲ್ಲಿತ್ತು ಸರ್?
ಎಷ್ಟು ನಾಚಿಕೆ ಕೆಲಸ ಅಂತಂದ್ರೆ ನಮ್ಗೆ ಪೊಲೀಸ್.
ಹಾಕಿದ್ರೆ ತಲೆ ತಗ್ಸೋ ಥರದಲ್ಲಿ ಆಗ್ಬಿಟ್ಟಿದೆ. ಪೊಲೀಸ್ ಕ್ವಾರ್ಟರ್ಸ್ ಅಲ್ಲೇ ಕಳ್ತನ. ಇನ್ನು ಬೇರೆಯವ್ರನ್ನ ಕಾಯೋದಲ್ಲಿ ಬೇರೆಯವ್ರನ್ನ ಕಾಯ್ಲಿಕ್ಕಾಗತ್ತಾ? ಬೇರೆಯವ್ರನ್ನ ಬೇರೆಯವ್ರನ್ನ ಕಳ್ತನ ಮಾಡೋದನ್ನ ಕಾಯ್ಲಿಕ್ಕೆ ಇದು ಮಾಡೋಕ್ಕಾಗತ್ತಾ? ಪುರಸಭೆ ಆವರಣದಲ್ಲೇ ಗಂಧದ ಮರನ ಕಟ್ ಮಾಡ್ಕೊಂಡು ಹೋದ್ರು. ಪಾಪ ನಮ್ಮ ಉಮೇಶ್ ಅವ್ರ ಮನೇಲಿ ಒಂದು ಕೋಟಿ ಅಂತ ಹೇಳ್ತಾರಪ್ಪ, ಅದು ಎಷ್ಟು ಎಷ್ಟು ಲಕ್ಷ ಬರ್ಕೊಂಡವ್ರು ಇವ್ರಿಗೆ ಗೊತ್ತಿಲ್ಲ ನಂಗೆ. ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಳ್ತನ ಆಗಿದೆ, ಇವತ್ತು ಟ್ರೇಸ್ ಆಗಿಲ್ಲ ನಿಮಗೆ. ರೂಟಲ್ಲಿ ಇದ್ದೀರಿ ಅಷ್ಟೇ, ರೂಟಲ್ಲಿ ಇದ್ದೀರಿ.
P C sir police ಇಲಾಖೆಯಿಂದ
ಸರ್, ಅದು ಸಣ್ಣ ಪುಟ್ಟದಲ್ಲ, ದೊಡ್ಡದು ಅದು.
ಏನ ಕೃಷ್ಣ
ನಿಮ್ ಕ್ವಾರ್ಟರ್ಸ್ ಆಗಿದೆಯಲ್ಲ, ಅದಕ್ಕೆ ಅದಕ್ಕೆ
ಅಮಾಯಕರ ಮೇಲೆ ಕೇಸ್ ಹಾಕ್ಸ್ತಿರಲ್ಲ, ಹೆಂಗ್ರಿ ಅದು?
ನಿಮಗೆಲ್ಲ ವೈಫಲ್ಯ, ಎಸ್ ಪಿ ಡ್ಯೂಟಿನೇ ವೈಫಲ್ಯ ಇರ್ಕ ಇನ್ನೂ ಜಾಸ್ತಿ ಆಯ್ತವ.
ನಮ್ಗೆ ಸರ್ ಸರ್ ಅವ್ರ ಮುಂದೆ ಆ ಎಸ್ ಪಿ ಡ್ಯೂಟಿ ಮುಂದೆ ನಾವುಗಳು ಬಿಜೆಪಿ ಭಯ ಆಯ್ತದ.
ಚೇಂಜ್ ಮಾಡಿಲ್ಲ ಅಂದ್ರೆ ಇನ್ನೂ ಜಾಸ್ತಿ ಆಯ್ತಾ? ನೀವು ಎಸ್ ಪಿ ಡ್ಯೂಟಿ ಚೇಂಜ್ ಮಾಡಿಲ್ಲ, ಸರಿಯಾದ ರೀತಿ ಮಾಹಿತಿ ತಕೊಳ್ಳಿಲ್ಲ ಅಂದ್ರೆ ಇನ್ನೂ ಇದು ಬೇರೆ ರೀತಿ ಆಯ್ತವ ಇವು.
ಯಾವ ಯಾವ್ದ್ರ ಮೇಲೆ ಕೇಸ್ ಹಾಕ್ತಾರೆ ಗೊತ್ತೇ ಆಗಲ್ಲ ಅವ್ರಿಗೆ.
ಸರ್, ಒಂದು ನಿಮಿಷ. ನೀವು ಕೇಸ್ ಹಾಕಿರೋದು ನ್ಯಾಷನಲ್ ಎಲ್ಲರೂ ತಡೆ ಇದ್ದಾರೆ, ಸಾರ್ವಜನಿಕ ತೊಂದರೆ ಇದೆ ಅಂತ. ಆಲ್ರೆಡಿ ಬಂದಲ್ಲಿ ಸಾರ್ವಜನಿಕರು ಒಬ್ರು ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ. ಇಲಾಖೆ ಮಾಡಿರೋದು ನಿಮ್ಮ ಎಸ್ ಪಿ ಡ್ಯೂಟಿ ಇದೆ, ನಿಮ್ಮ ತೋರಿಸಿರೋದ್ರಲ್ಲಿ ಅಡ್ರೆಸ್ ಅಂತ ನೀವು ಬರ್ಕೊಂಡಿರೋದು. ನಾನು ಹೇಳ್ತಾ ಇರೋದು, ನಾನು ಆ ಜಾಗದಲ್ಲಿ ಇದ್ದ, ನಾನು ಕೇಳಿದ್ದೀನಿ, ಆ ಜಾಗ ಇದ್ದ ನನ್ನ ಮೇಲೆ ಯಾಕೆ ನೀವು ಕೇಸ್ ಮಾಡಿದ್ದಾರೆ? ಏನ್ ಕಾರಣ? ಯಾವ ಯಾವ ರಾಜಕಾರಣಿ ಒತ್ತಡ ಬಂತು ನಿಮ್ಗೆ ಹೇಳಿ? ಯಾವ ರಾಜಕಾರಣಿ ಒತ್ತಡ ಇದೆ ಹೇಳಿ? ನಿಮ್ ಕಡೆಯವರೇ ಮೆಸೇಜ್ ಮಾಡಿ ಹೇಳ್ತಾರೆ ನಮ್ಗೆ ಮೇಲಧಿಕಾರಿಗಳಿಂದ ಒತ್ತಡ ಇದೆ ಅಂತ.
ಇಲ್ಲ, ಅದು.
ಯಾರು ಯಾರು ಮಾಡಿ ನನ್ನ ಮೇಲೆ ಕೇಸ್ ಮಾಡಕ್ಕೆ ಯಾರು ಕಾರಣ?
ಮಾಡ್ಲಿ ಬಿಡು, ಆಮೇಲೆ ನಾವು ರಿಟರ್ನ್ ಅದ್ ತಕೊಂಡ್ ಬಿಡು. ಆಮೇಲೆ ಏನಾದ ಗೂಟ ಹೊಡೆದು ಕೂತ್ಕೊಂಡ್ರ ಅಡಿನಕ್ಕ.
ಸರ್ ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಇವತ್ತು ಕೇಸ್ ಹಾಕೊಂಬಂದು.
ನೀವು ಸಬ್ ಇನ್ಸ್ಪೆಕ್ಟರ್ಗಳಾಗ್ಲಿ, ಸರ್ಕಲ್ಗಳಾಗ್ಲಿ, ಎರಡು ವರ್ಷ ಎರಡು ವರ್ಷ ಇದ್ದು ಹೋಗ್ತೀರಾ. ಆಲ್ರೆಡಿ ಪಿ ಸಿಗಳಾಗ್ಲಿ ಇನ್ನೊಬ್ರಾಗ್ಲಿ ಯಾವಾಗ್ಲೂ ಇಲ್ಲೇ ಇರ್ತಕ್ಕಂಥವ್ರು. ನಾನು ನಿಮ್ ಜೊತೆಗೆ ಅಲ್ಲೇ ಇದ್ದೀನಿ. ಎನ್ ಮಹೇಶ್ ಅವರು ಶಾಸಕರ, ಮಾಜಿ ಶಾಸಕರು ಮಾತಾಡ್ಬೇಕಾದ್ರೆ ಕೆಳಗಡೆನೆ ಕೂತಿದ್ದೀನಿ. ನಾ ಎನ್ ಎಚ್ ಹೋಗೇ ಇಲ್ಲ. ನನ್ನ ಮೇಲೆ ಕಂಪ್ಲೇಂಟ್ ಮಾಡಿದ್ದೀರಾ? ಯಾರು ಒತ್ತಡ ಇದೆ ಅದೇ ನನಗೆ. ಅದು ಅವ್ರ ವೈಫಲ್ಯ. ಅದು ಶಾಸಕರು ನೀರು ಬಿಟ್ಟಿಲ್ಲ, ಅದು ವೈಫಲ್ಯ. ನಾನು ಧಿಕ್ಕಾರ ಕೊಡ್ತೀನಿ.
ಏ ಈಗಲೂ ಮನೆ ಮುಂದೆ ಹೋಗಿ ಕೂಯ್ತೀವಿ, ನಮ್ಗೆ ಮಾಡಕತ್ತ ಅವ್ರ ಮನೆ ಮುಂದೆ ಹೋಗಿ ಕೂತೀವಿ, ಶಾಸಕರ ಮನೆ ಮುಂದೆ ನಮ್ಗೆ ಕೇಸ್ ಹಾಕತ್ತ.
ಇದೆ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: railway station road, near Lakshmi temple, Bagalkot.